ಆದರೆ ನರೇಂದ್ರ ಮೋದಿಯಷ್ಟು ಸುಳ್ಳು ಹೇಳದಂತ ಪ್ರಧಾನಮಂತ್ರಿಯನ್ನ ನಾನು ಯಾವಾಗಲೂ ಕೂಡ ನೋಡಿರಲಿಲ್ಲ. ಮಹಾ ಸುಳ್ಳುಗಾರ. ಇದನ್ನ ಬಹಳ ಲಘುವಾಗಿ ನಾನು ಮಾತಾಡ್ತಾ ಇಲ್ಲ. ನರೇಂದ್ರ ಮೋದಿಯವರು ಬಗ್ಗೆ ಟೀಕೆ ಮಾಡೋ ಕಾರಣಕ್ಕೋಸ್ಕರವಾಗಿ ಈ ಮಾತುಗಳನ್ನು ಹೇಳ್ತಾ ಇಲ್ಲ ನಾನು. ಅವ್ರು ಸತ್ಯ ಹೇಳೇ ಗೊತ್ತಿಲ್ಲ ಅವರಿಗೆ. ಈಗ ನೋಡಿ, ನಿನ್ನೆ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ. ಏನಾದ್ರು ಹೊಸ ವಿಚಾರ ಇದೆಯಾ ಅದರಲ್ಲಿ? ಓಲ್ಡ್ ವೈನ್ ಇನ್ ದಿ ನ್ಯೂ ಬಾಟಲ್, ಓಲ್ಡ್ ವೈನ್ ಇನ್ ದಿ ನ್ಯೂ ಬಾಟಲ್. Article three seventy of the Indian Constitution ಅದನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ಜನಸಂಘ ಹುಟ್ಟುತ್ತವಿಂದ ಅದು ಹೇಳ್ಕೊ ಬರ್ತಾ ಇದ್ದಾರೆ. ಜನಸಂಘ ಹುಟ್ಟಲ್ಲ, ಅವತ್ತಿನಿಂದ ಹೇಳ್ಕೊ ಬರ್ತಾ ಇದ್ದಾರೆ. ವಾಜಪೇಯಿ ಅವರು ಆರು ವರ್ಷ ಇದ್ರು ಪ್ರಧಾನಮಂತ್ರಿಯಾಗಿ, ಇವರು ಐದು ವರ್ಷ ಇದ್ರು. Why you not scrapped the article three fifty? ಈ ದೇಶದ ಜನರಿಗೆ ಉತ್ತರ ಕೊಡಬೇಕಲ್ಲ. Why you not scrapped? ಈಗ ಮತ್ತೆ ಹೇಳಿದಿರಿ, ನಾವು ತ್ರೀ ಸೆವೆಂಟಿ ಒನ್ ಅನ್ನು ರದ್ದು ಮಾಡ್ತೀವಿ. ಮಿಸ್ಟರ್ ನರೇಂದ್ರ ಮೋದಿ, ಯಾರು ನಿಮ್ಮನ್ನು ಪ್ರಿವೆಂಟ್ ಮಾಡಿದವರು? ಯಾಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ? ಇದನ್ನ ಒಂದು ಚುನಾವಣಾ ಇಶ್ಯೂ ಆಗಿ ಮಾಡ್ಕೊಂಡು ನೀವು ದೇಶದ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೀರಿ. ಇದು ಒಂದು ಹೊಸ ವಿಚಾರನ? ರಾಮ ಮಂದಿರ ಕಟ್ತೀವಿ, ಬಹಳ ಪ್ರಮುಖವಾದಂಥ ವಿಚಾರ ಅವರ ಮ್ಯಾನಿಫೆಸ್ಟೋನಲ್ಲಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತೀವಿ. ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿ ಯಾವ ವರ್ಷ? Nineteen ninety two. ನೀವೆಲ್ಲ ರಾಜಕೀಯವನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಇರೋದ್ರಿಂದ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನೈನ್ಟೀನ್ ನೈನ್ಟಿ ಟೂನಲ್ಲಿ ಅಂದ್ರೆ ಇಪ್ಪತ್ತೇಳು ವರ್ಷಗಳಾಗೋಯ್ತು. Twenty seven years. Nineteen ninety two February ಆರನೇ ತಾರೀಕು, ಡಿಸೆಂಬರ್ ಸಾರಿ ಡಿಸೆಂಬರ್ ಆರನೇ ತಾರೀಕು ಬಾಬ್ರಿ ಮಸೀದಿಯನ್ನು ಒಡೆದಾಕಿದ್ದು. ಇಪ್ಪತ್ತೇಳು ವರ್ಷ ಆಯ್ತಲ್ಲ.
ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರಲ್ಲ ಆರು ವರ್ಷ, ನೀವು ಐದು ವರ್ಷ ಪ್ರಧಾನಮಂತ್ರಿ ಆದ್ರಲ್ಲ, ರಥಯಾತ್ರೆ ಮಾಡಿ ಇಟ್ಟಿಗೆಗಳು ತಗೊಂಡು ಹೋದ್ರಿ, ದುಡ್ಡು ತಗೊಂಡು ಹೋದ್ರಿ. ಎಷ್ಟು ವರ್ಷ ಆಯ್ತು ತಗೊಂಡೋಗಿ, ಜನ ಮರ್ತೇ ಬಿಟ್ಟಿರ್ಬೇಕು ಅನ್ನೋ ಕಾಣಿಸುತ್ತೆ. ಇಟ್ಟಿಗೆ ತಗೊಂಡು ಹೋದ್ರಲ್ಲ ಊರೂರುಗಳಿಂದ, ದುಡ್ಡು ತಗೊಂಡು ಹೋದ್ರಲ್ಲ, ದುಡ್ಡು ಜೇಬ್ಗೆ ಹಾಕೊಂಡು ಹೋದ್ರಿ, ಲೆಕ್ಕ ಕೊಟ್ರೇನ್ರಿ ಮಿಸ್ಟರ್ ನರೇಂದ್ರ ಮೋದಿ? ಸಾರ್ವಜನಿಕ ಹಣ ಲೆಕ್ಕ ಕೊಡ್ಬೇಕಾ ಬೇಡ? ಯಾಕೆ ಹನ್ನೊಂದು ವರ್ಷ ನೀವು ಅಧಿಕಾರದಲ್ಲಿ ಇದ್ರಲ್ಲ, why you not built? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ. ಈಗ ಈ ಪ್ರಣಾಳಿಕೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣಾ ಪ್ರಣಾಳಿಕೆಯಲ್ಲಿ ಮತ್ತೆ ರಾಮಮಂದಿರ ಕಟ್ತೀವಿ, ಓಟ್ ಕೊಡಿ ಅಂತ ಕೇಳಿದಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತೇಳಿ ಇವತ್ತು ಮತದಾರರು ಇವತ್ತು ಪ್ರಶ್ನೆಯನ್ನ ಕೇಳಬೇಕಾಗ್ತದೆ. ಯಾವನ ಇಲ್ಲಿ ಹರಿಪ್ರಸಾದ್ ವಿರುದ್ಧ ಅಭ್ಯರ್ಥಿ ಆಗಿರ್ತಕ್ಕಂಥವ್ನು ಬಹಳ ಮಾತಾಡ್ತಾನೆ ಅವನು, ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಮಾತಾಡದ್ದೇ ಮಾತಾಡದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡದ್ದೇ ಮಾತಾಡದ್ದು. ನಾನು ಕೇಳ್ತೀನಿ, ಅವನ ಹೆಸರೇನು? ನಾನು ಅದಕ್ಕೆ ಹೇಳ್ದೆ ಅವನಿಗೆ, ಸೂರ್ಯಗಿರಿ ಅಂತ ಕರಿಬೇಡಿ, ಅಮಾವಾಸ್ಯೆ ಅಂತ ಕರೀರಿ ಅಂತ ಹೇಳ್ದೆ ನಾನು. ಸೂರ್ಯನೂ ಬೇಡ, ಚಂದ್ರನೂ ಬೇಡ, ಅಮಾವಾಸ್ಯೆ ಅಂತ ಕರಿಬೇಕು ಅವನಿಗೆ. ಯಾಕಂತಂದ್ರೆ ಒಂದ್ ಕಡೆ ಹೇಳಿದಾನೆ ಅವನು, ಈ ದೇಶದ ಸಂವಿಧಾನವನ್ನ ಸುಟ್ಟಾಕ್ಬೇಕು, ಸಂವಿಧಾನವನ್ನ ರಚನೆ ಮಾಡದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನ ನಾಶ ಮಾಡಬೇಕು. ಇದಕ್ಕೆ ಪ್ರಜ್ಞಾವಂತ ಮತದಾರರ ಒಪ್ಪಿಗೆ ಇದೆಯಾ? ಇದು ಚರ್ಚೆ ಆಗ್ಬೇಕು ಇವತ್ತು.